ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಮುದ್ದುಸೋಸೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಯಾರು vinoda vlogs channel subscribe ಆಗಿಲ್ವೋ please subscribe ಆಗಿ. ಲೇ ಸುಭಾಷ, ಆ ಶಿವರಾಮೇಗೌಡ ಕಂಬಿ ಹಿಂದೆ ಇರೋ ಫೋಟೋವ ನಿನಗೆ ಕಳಿಸಿದ್ದೀನಿ, ತೆಗಿಲ್ಲ ಅಂತ ಹೇಳ್ತಾಳೆ ಈಶ್ವರಿ. ಇತ್ತ ಕಡೆ ಸುಭಾಷ್ ಫೋನ್ ತಗೊಂಡು ನೋಡ್ತಾನೆ ಫೋಟೋನ. ಆ ಫೋಟೋ ಕೆಳಗೆ ಕ್ರಮ ಸಂಖ್ಯೆ 1, ಕೈದಿ ನಂಬರು 371, ಇದನ್ನು ಪ್ರಿಂಟ್ ಮಾಡಿಸಿ ಕ್ಷೇತ್ರ ತುಂಬ ಎಲ್ಲ ಅಂಟಿಸೋ ವ್ಯವಸ್ಥೆನ ನೀನು ಮಾಡು ಅಂತ ಈಶ್ವರಿ ಹೇಳ್ತಾಳೆ. ಅಮ್ಮ ನೋಡ್ತಾ ಇರು, ನಾಳೆನೇ ಪ್ರತಿ ಪ್ರತಿ ಗೋಡೆ ಮೇಲೇನು ಶಿವರಾಮನ ಅವತಾರ ಕಾಣಿಸ್ತಾ ಇದೆ ಅಂತ ಸುಭಾಷ್ ಹೇಳ್ತಾನೆ. ಇವಾಗ ಈ ಫೋಟೋ ಊರು ತುಂಬ ರಾರಾಜಿಸ್ತಿದ್ರೆ ತಣ್ಣಗಾಗಿರೋ ಕೋಪ ಜ್ವಾಲಾಮುಖಿ ಹಂಗೆ ಸಿಡಿತದೆ. ಅಂಥ ಪರಿಸ್ಥಿತಿಯಲ್ಲಿ ಅವಳ ಹೆಸರು ಆಚೆಗೆ ಬಂದರೆ ಮುಂದಿಂದೆಲ್ಲ ತಾನಾಗೆ ಆಯ್ತದೆ ಅಂತ ಈಶ್ವರಿ ಹೇಳಿ ಅವ್ರ ಮೂವರನ್ನು ನಗಾಡ್ತಾ ಇರ್ತಾರೆ. ಇತ್ತ ಮೋಹನ ರತ್ನನ್ಗೆ ಫೋನ್ ಮಾಡ್ತಾಳೆ. ರತ್ನ, ಬೀಗ್ ತಮ್ಮವರು ಫೋನ್ ಮಾಡಿದ್ದಾರೆ ಅಂತ ವಿದ್ಯಾವರಪ್ಪ ಫೋನ್ ಎತ್ಕೊಂಡೋಗಿ ರತ್ನ ಕೈಯಲ್ಲಿ ಕೊಡ್ತಾನೆ. ಹಲೋ ರತ್ನ, ನಾನು ಮೋಹನ ಮಾತಾಡ್ತಿದ್ದೀನಿ ಅಂತ ಮೋಹನ ಮಾತಾಡ್ತಾಳೆ. ಗೊತ್ತಾಯ್ತು, ಸಂದಾಗಿದ್ದೀರೇ ಅಂತ ರತ್ನ ಮಾತಾಡ್ತಾಳೆ. ನಾವು ಸಂದಾಗಿದ್ದೀರಿ, ನೀವು ನಿಮ್ಮ ಮನೇಲಿ ಎಲ್ಲರೂ ಸಂದಾಗಿದ್ದಾರಾ ಅಂತ ಮೋಹನ ಕೇಳ್ತಾಳೆ. ನಾವೆಲ್ಲರೂ ಸಂದಾಗಿದ್ದೀರಿ, ಇದ್ದಕ್ಕಿದ್ದಂಗೆ ಫೋನ್ ಮಾಡಿದ್ದೀರಾ ಅಂತಂದರೆ ಏನೋ ವಿಶೇಷ ಇರಲೇಬೇಕು ಅಂತ ರತ್ನ ಕೇಳ್ತಾಳೆ. ರತ್ನ, ಬರೋ ಶುಕ್ರವಾರ ನಮ್ಮಿಬ್ಬರು ಸೊಸೆಂದ್ರಿಗೆ ಕರಿಮಣಿ ಶಾಸ್ತ್ರನ ಮಾಡ್ಕೊಂಡಿದ್ದೀವಿ ಅಂತ ಮೋಹನ ಹೇಳ್ತಾಳೆ. ಸಂತೋಷ ಅಮ್ಮೋರೆ, ಒಳ್ಳೇದಾಯಿತು ಅಂತ ರತ್ನ ಹೇಳ್ತಾಳೆ. ನೋಡು ರತ್ನ, ನೀವು ಯಾರ್ಯಾರಿಗೆ ಹೇಳ್ಬೇಕೋ ಎಲ್ಲರಿಗೂ ಹೇಳ್ಕೊಂಡು ಶುಕ್ರವಾರ ಒತ್ತಾರಕ್ಕೆ ಬಂದ್ಬಿಡಿ, ಇದನ್ನ ಹೇಳೋಕ್ಕೆ ಫೋನ್ ಮಾಡಿದ್ದು ರತ್ನ ಅಂತ ಮೋಹನ ಹೇಳ್ತಾಳೆ. ರತ್ನ ಸರಿ ಅಮ್ಮೋರೆ ಬರ್ತೀರಿ ಅಂತ ಹೇಳ್ತಾಳೆ. ಬೇಕಾದವ್ರಿಗೆ ಎಲ್ರಿಗೂ ಹೇಳ್ಬಿಡಿ, ಆಮೇಲೆ ಜಾಸ್ತಿ ಜನ ಆಯ್ತಾರೆ ಅಂತ ತಲೆ ಕೆಡ್ಸ್ಕೋಬೇಡಿ ಅಂತ ಮೋಹನ ಹೇಳ್ತಾಳೆ. ಆಯಿತು ಅಮ್ಮೋರೆ. ಆಮ್ಯಾಕೆ ಗೌಡ್ರು ಭವಾನಿನ ಮನೆಗೆ ಕರ್ಕೊಬಂದವ್ರೆ ಅಂತ ವಿಚಾರ ತಿಳಿತು. ಈ ವಿಷಯ ಕೇಳಿ ಶಾನೆ ಖುಷಿಯಾಯಿತು ಅಂತ ರತ್ನ ಕೇಳ್ತಾಳೆ. ಹೌದು ರತ್ನ, ಅದರಿಂದಾಗಿ ನಮ್ಮ ಹಟ್ಟಿ ಒಳಗೆ ಖುಷಿ ತುಂಬಿ ತುಳುಕ್ತದೆ. ಇದಕ್ಕೆಲ್ಲ ಕಾರಣ ನಿಮ್ಮ ಮಗಳು ರತ್ನ. ಅವಳ ಕಾಲ್ಗುಣ ಶಾನೆ ಚಂದಾಗದೆ ರತ್ನ. ಅವಳು ನಮ್ಮ ಹಟ್ಟಿಗೆ ಬಂದ್ಮ್ಯಾಕೆ ನಮ್ಮ ಸಂತೋಷ ದುಪ್ಪಟ್ಟಾಗದೆ. ಅವಳು ನಮ್ಮಟ್ಟಿ ಅದೃಷ್ಟಲಕ್ಷ್ಮಿ ಅಂತ ಮೋಹನ ಹೇಳ್ತಾಳೆ. ಅಯ್ಯೋ, ಇದೆಲ್ಲ ನೀವು ಅವಳ ಮೇಲೆ ಇಟ್ಟಿರೋ ಪ್ರೀತಿ ವಿಶ್ವಾಸ ಅಮ್ಮೋರೆ. ಕೊನೆ ತನಕ ನಿಮ್ಮ ಹಟ್ಟಿಯಾಗಿ ಅವಳು ಹಿಂಗೆ ಒಳ್ಳೇದು ಅನ್ಸ್ಕೊಂಬಿಟ್ರೆ ಅಷ್ಟೇ ಸಾಕು ಅಂತ ರತ್ನ ಹೇಳ್ತಾಳೆ. ಅದ್ರ ಬಗ್ಗೆ ಚಿಂತೆ ಮಾಡಬೇಡ ರತ್ನ, ಅವಳು ನಮ್ಮನೆ ಮುದ್ದು ಸೊಸೆ, ಎಲ್ಲರೂ ಸಂದಕ್ಕಿರ್ಬೇಕಂತ ಯಾವಾಗಲೂ ಬಯಸ್ತಿರ್ತಾಳೆ. ಅವಳು ಯಾವಾಗಲೂ ಸಂದಕ್ಕೆ ಇರ್ತಾಳೆ ಬಿಡು ರತ್ನ ಅಂತ ಮೋಹನ ಹೇಳ್ತಾಳೆ. ದ್ಯಾವ್ರ ದಯೆಯಿಂದ ನಿಮ್ಮ ಸಂಬಂಧದ ಮೇಲೆ ಯಾರ್ದು ಕೆಟ್ಟ ದೃಷ್ಟಿ ಬೀಳದೇ ಇದ್ದರೆ ಹಿಂಗೆ ಸಂತೋಷವಾಗಿದ್ದರೆ ಅಷ್ಟೇ ಸಾಕು ಅಂತ ರತ್ನ ಹೇಳ್ತಾಳೆ. ಅದ್ರ ಬಗ್ಗೆ ನಿನ್ಗೆ ಅನುಮಾನನೇ ಬೇಡ, ಅವಳನ್ನ ಚೆನ್ನಾಗಿ ನೋಡ್ಕೊಳೋದು ನಮ್ಮ ಜವಾಬ್ದಾರಿ. ಸರಿ ರತ್ನ, ಶುಕ್ರವಾರಕ್ಕೆ ಒತ್ತಾರೆ ಎಲ್ಲರೂ ಬಂದ್ಬಿಡಿ, ನಾನು ಫೋನ್ ಮಡಗ್ತೀನಿ ಅಂತ ಮೋಹನ ಹೇಳ್ತಾಳೆ. ಆಯಿತು ಅಮ್ಮರೇ ಅಂತ ಹೇಳಿ ರತ್ನ ಕಟ್ ಮಾಡ್ತಾಳೆ ಫೋನ್ನ. ನಂತರ ಖುಷಿಯಿಂದ ಇದ್ದ ರತ್ನ ವಿದ್ಯಾ ಹೇಳ್ತಾಳೆ, ನೀವು ಯಾರು ಹೇಳಿದ್ರು ಅಟೆಯ, ನಾನು ಸತ್ಯನ ಅವ್ರ ಹತ್ರ ಹೇಳಬೇಕು ಅಂತ ನಿರ್ಧಾರ ಮಾಡಿದ್ದೀನಿ, ಹೇಳೇ ಹೇಳ್ತೀನಿ ಅನ್ನೋದು ನೆನ್ಪು ಮಾಡ್ಕೊತಾಳೆ. ತಕ್ಷಣ ಫೋನ್ ಮಾಡ್ತಾಳೆ ವಿದ್ಯಾಗೆ. ಹೇಳವ್ವ ಅಂತ ವಿದ್ಯೆ ಹೇಳ್ತಾಳೆ. ಏನು ಹೇಳವ್ವ, ನಿಮ್ಮ ಮನೆಗೆ ಏನಾದರೂ ವಿಶೇಷ ಫಂಕ್ಷನ್ನು ಆದರೆ ನಿಮ್ಮ ಅತ್ತೆ ಹೇಳಿದ್ರೆ ಗೊತ್ತಾಗುತ್ತೆ ನಮಗೆ, ಇಲ್ಲಾಂದರೆ ಇಲ್ಲ, ನೀನಂತೂ ನಮ್ಮನ್ನು ಮರ್ತು ಬಿಟ್ಟಿದ್ಯಾ ಬಿಡು ಅಂತ ರತ್ನ ಹೇಳ್ತಾಳೆ. ಹಂಗೇನು ಇಲ್ಲವ್ವ, ನಮ್ಮ ಅತ್ತೆನೇ ಫೋನ್ ಮಾಡಿ ನಾನೇ ಹೇಳ್ತೀನಿ ಅಂತ ಹೇಳಿದರು, ಅದಕ್ಕೆ ನಾನು ಸುಮ್ಮನಾದೆ. ಅವ್ರು ಕರೆದ್ರು ಒಂದೇ, ನಾನು ಕರೆದ್ರು ಒಂದೇನೇಯ ಅಂತ ವಿದ್ಯೆ ಹೇಳ್ತಾಳೆ. ಏಟೇ ಆದರೂ ಅದು ನಿಮ್ಮನೆ, ಅಲ್ಲಿರೋರು ಎಲ್ಲರೂ ನಿಮ್ಮೋರು ಅಂತ ಆಗೋಗಿದೆ ಅಲ್ವಾ ಅಂತ ರತ್ನ ಹೇಳ್ತಾಳೆ. ಈಗ ಅದೇ ನಿಜ ಅಲ್ವೇನವ್ವ ಅಂತ ವಿದ್ಯೆ ಹೇಳ್ತಾಳೆ. ಹ್ಞೂ ಕಣವ್ವ, ಈಗ ಎಲ್ಲರಲ್ಲೂ ಒಬ್ಳು ನೀನಾಗೋದಲ್ವಾ, ಅದೇ ಖುಷಿ ನನಗೆ. ಅಮ್ಮಕ್ಕೆ ಅದೇ ತಾಳಿ ಸರ ತಂದ್ರ ಅಂತ ರತ್ನ ಕೇಳ್ತಾಳೆ. ತಾಳಿ ಚೈನ್ ಮಾತ್ರ ಅಲ್ಲವ ಮಾವ, ನನಗೆ 1/4 kg ಚಿನ್ನವ ಮಾಡಿಸ್ಕೊಡ್ತೀನಿ ಅಂತ ಹೇಳವ್ರೆ ಅಂತ ವಿದ್ಯೆ ಹೇಳ್ತಾಳೆ. ಏನೇ ಹೇಳ್ತಾ ಇದ್ದೀಯಾ? 1/4 kg ಚಿನ್ನ ಅಂದರೆ ತಮಾಷೆ ಮಾತೆ ಅಲ್ಲ. ಅವ್ರು ನಿನ್ಗೀಗ ಯಾಕೆ ಚಿನ್ನ ಕೊಡಿಸಿದ್ರು? ಭವಾನಿ ಅಕ್ಕ ಹಟ್ಟಿಗೆ ಬರೋದಕ್ಕೆ ಕಾರಣ ನಾನೇ ಅಲ್ವೇ, ಅದಕ್ಕೆಯ ಮಾವಯ್ಯ ನನ್ಗೆ 1/4 kg ಚಿನ್ನ ಉಡುಗೊರೆಯಾಗಿ ಕೊಡ್ತಾವ್ರೆ. ಬಹುಶಃ ತಾಳಿ ಸರ ಜೊತೆ ಅದನ್ನು ಕೊಡ್ತಾರೆ ಅಂತ ಅನ್ನಿಸ್ತದೆ ಅಂತ ವಿದ್ಯೆ ಹೇಳ್ತಾಳೆ. ನೀನು ಮಾಡಿರೋ ಒಳ್ಳೆ ಕೆಲಸ, ಒಳ್ಳೆ ಮನಸ್ಸಿಗೆ ನಿನಗೆ ಎಷ್ಟು ಕೊಟ್ರೇನು ಕಮ್ಮಿನೇ ಕಣ್ಬಿಡುವ ಅಂತ ವಿದ್ಯೆಯವ್ರ ತಂದೆ ಹೇಳ್ತಾರೆ. ಇಲ್ಲ ಅಪ್ಪಯ್ಯ, ನನಗೆ ಈ ಚಿನ್ನಕ್ಕಿಂತಲೂ ಅವರು ನನ್ನ ಮೇಲೆ ಇಟ್ಟಿರೋ ಪ್ರೀತಿ, ವಿಶ್ವಾಸನೇ, ನಂಬಿಕೆನೇ ದೊಡ್ಡದು. ಎಲ್ಲಿ ನನ್ನಿಂದ ಅಪಚಾರ ಆತದೋ ಅಂತ ಅನ್ನಿಸ್ತೈತೆ ಅಂತ ವಿದ್ಯೆ ಹೇಳ್ತಾಳೆ. ಏ, ನೀನಿನ್ನೂ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೀಯಾ ವಿದ್ಯಾ ಅಂತ ರತ್ನ ಕೇಳ್ತಾಳೆ. ಹ್ಞೂ ಕಣವ್ವ, ಈ ವಿಷಯನ ಮುಚ್ಚಿಟ್ಟು ಶಾನೆ ದೊಡ್ಡ ತಪ್ಪು ಮಾಡ್ತಾ ಇದ್ದೀನಿ ಅನ್ನಿಸ್ತೈತೆ. ಎಲ್ಲನೂ ಗಟ್ಟಿ ಮನಸ್ಸು ಮಾಡಿ ಹೇಳ್ಬಿಡೋಣ ಅಂತ ಅಂದ್ಕೊಂಡೆ, ಆದರೆ ಕೋಟ್ಲೆ ಅಣ್ಣ ತಡೀತಾವ್ರೆ. ಆ ಪಾಪ ಪ್ರಜ್ಞೆ ನನ್ನನ್ನು ಕಾಡ್ತಾ ಇದೆ ಕಣವ್ವ ಅಂತ ವಿದ್ಯೆ ಹೇಳ್ತಾಳೆ. ಎಲ್ಲ ಸರಿ ಹೋಯ್ತೈತೆ, ನೀನು ಯೋಚನೆ ಮಾಡೋದು ಬಿಟ್ಟು ನೆಮ್ಮದಿಯಾಗಿರೋದು ಕಲ್ತ್ಕ, ಅದಾಗಿದೆ ಅನ್ನೋದನ್ನೇ ಮರ್ತ್ಬಿಡು ನೀನು ಅಂತ ರತ್ನ ಹೇಳ್ತಾಳೆ. ನಾವು ಹೇಳ್ಬೇಕಂತ ಅಂದ್ಕೊಂಡ್ರು ಬೇಡ ಅಂತ ಅಂದ್ಕೊಂಡ್ರು ಎಲ್ಲ ದೇವ್ರಿಚ್ಛೆಯಂತೆ ಆಯ್ತಾಯಿದೆ ಬಿಡವ್ವ ಆದರೆ ಸತ್ಯ ಗೊತ್ತಾದಾಗ ಅದೇನಾತದೋ ಅಂತ ಶಾನೆ ಆತಂಕ ಆಯ್ತದ ಕಣವ್ವ ಅಂತ ವಿದ್ಯಾ ಹೇಳ್ತಾಳೆ. ಹಂಗೆಲ್ಲ ಏನೂ ಆಗಕ್ಕಿಲ್ಲ ಕಣ್ಮಗಳೇ, ನೀನು ಹೆದರ್ಕೋಬೇಡ, ಧೈರ್ಯವಾಗಿರು. ಶುಕ್ರವಾರ ಬೆಳಗ್ಗೆ ನಾವೆಲ್ಲ ಬರ್ತೀರಿ, ನಮ್ಮನ್ನು ಸ್ವಾಗತ ಮಾಡಲಿಕ್ಕೆ ಸಿದ್ಧವಾಗಿರು ಹೀಗಂತ ವಿದ್ಯೆಯವರಪ್ಪ ಹೇಳ್ತಾನೆ. ಸರಿ ಅಪ್ಪಯ್ಯ, ನಿಮ್ಮ ದಾರಿನೇ ಕಾಯ್ತಾ ಇರ್ತೀನಿ ಅಂತ ವಿದ್ಯೆ ಹೇಳ್ತಾಳೆ. ಆಯಿತು ಕಣವ್ವ ಅಂತ ಹೇಳಿ ರತ್ನ ಕಾಲ್ ಕಟ್ ಮಾಡ್ತಾಳೆ. ಇತ್ತ ಚಂಪಾ ಬಟ್ಟೆ ಮಡಚ್ತಾ ಇರ್ತಾಳೆ ರೂಮಲ್ಲಿ. ಹೂವು ತಗೊಬರ್ತಾನೆ ಸುಭಾಷ. ಚಂಪಾ, ನನ್ನನ್ನು ಕ್ಷಮಿಸ್ಬಿಡು ಅಂತ ಸುಭಾಷ ಕೇಳ್ತಾನೆ. ಕ್ಷಮಿಸೋ ಅಂತ ತಪ್ಪು ನೀವೇನು ಮಾಡಿದ್ದೀರಿ ಅಂತ ಚಂಪಾ ಕೇಳ್ತಾಳೆ. ನಾನು ಮದುವೆ ಆಗಿದ್ದ ಹೊಸದ್ನಾಗ ನಿನ್ನ ಜೊತೆ ಶಾನೆ ಕೆಟ್ಟದಾಗಿ ನಡ್ಕೊಬಿಟ್ಟೆ, ಅದಕ್ಕೆ ಕ್ಷಮೆ ಕೇಳ್ತೀವಿ ಚಂಪಾ. ನಾನು ಅವಾಗ ಯಾಕೆ ಹಂಗೆ ನಡ್ಕೊಂಡೆ ಅಂತಂದರೆ ಅಂತ ಹೇಳ್ತಾನೆ ಸುಭಾಷ. ಯಾಕೆ ಅನ್ನೋದು ನೀವು ಆ ದಿನ ಕುಡ್ಕೊಬಂದು ಒದ್ದಾಡ್ತಾ ಇದ್ರಿ ನೋಡಿ, ಆವತ್ತೇ ನನಗೆ ಅರ್ಥ ಆಯಿತು ಅಂತ ಚಂಪಾ ಹೇಳ್ತಾಳೆ. ಚಂಪಾ, ವಿಷಯ ಹೆಂಗೆ ಹೇಳ್ಕೊಳೋದು ಅಂತ ಒಳಗೆ ಒದ್ದಾಡ್ತಾ ಇದ್ದೆ, ನಿನಗೆ ಅದು ಗೊತ್ತಾಗದೆ ಅಂದರೆ ಹೊಸಿ ನಿರಾಳ ಆಯಿತು ಅಂತ ಸುಭಾಷ ಹೇಳ್ತಾನೆ. ರೀ, ನಿಮ್ಮ ಮನಸ್ಸಲ್ಲಿ ನನ್ನ ಮ್ಯಾಕೆ ಪ್ರೀತಿ ಅದೇ ಅನ್ಮ್ಯಾಕೆ ನನಗೆ ಅಷ್ಟೇ ಸಾಕು ಬಿಡಿ ಅಂತ ಚಂಪಾ ಅಂತಾಳೆ. ಪ್ರೀತಿ ಇಲ್ದೇನೆ ನಿನಗೆ ಹೂವು ತಗೋ ಬರ್ತಾ ಇದ್ನಾ ಚಂಪಾ, ಆದರೆ ಅದನ್ನು ತೋರಿಸ್ಕೊಳ್ಳೋಕ್ಕಾಗದೆ ಕಷ್ಟಪಡ್ತಾ ಇದ್ದೀನಿ ಅಂತ ಸುಭಾಷ ಹೇಳ್ತಾನೆ. ಹೂ ತಕ ಬಂದಿದ್ದೀರಾ, ಮತ್ತೆ ಎಲ್ಲಿ ಅಂತ ಚಂಪಾ ಕೇಳ್ತಾಳೆ. ಕೊಟ್ಟರೆ ನೀನು ಈಸ್ಕೊಂತೀಯೋ ಇಲ್ಲ ಅಂತ ಮಧ್ಯದ ಮನಸ್ಸಲ್ಲಿ ಅಳ್ಕಿತ್ತು ಬಾ ಅದಕ್ಕೆ ಅಂತ ಹೇಳ್ತಾನೆ ಸುಭಾಷ. ಗಂಡ ಹೂ ತಂದು ಕೊಟ್ಟಾಗ ಹೆಂಡ್ರಿಗೆ ಸಿಗೋ ಖುಷಿ ಬೇರೆ ಯಾವುದ್ರಲ್ಲೂ ಸಿಗೋಕ್ಕಿಲ್ಲ ರೀ ಅಂತ ಚಂಪಾ ಹೇಳ್ತಾಳೆ. ನೀವೇ ಮುಡ್ಸಿ ಅಂತ ಹೇಳಿ ಮುಡ್ಸ್ಕೊತಾಳೆ. ಸುಭಾಷ ಹೂವು ಮುಡ್ಸಿ ನನ್ನ ನಾಟಕನೇ ಸತ್ಯ ಅನ್ಕೋಬಿಟ್ಟೆ, ಬಲಿ ಕೊಡೋಕ್ಕೂ ಮುಂಚೆ ಹಾರ ಹಾಕ್ತಾರಂತ ಕೇಳಿದ್ದೆ, ಹೂ ಮುಡಿಸ್ತಾ ಇರೋದು ನಾನೊಬ್ಬನೇ ಅನಿಸುತ್ತದೆ. ನಾಳೆಗೆ ನಡೆಯೋ ಫಂಕ್ಷನ್ನಾಗೆ ಆ ವಿದ್ಯಾ ಅಟ್ಟಿ ಬಿಟ್ಟು ಹೋಯ್ತಾಳೆ, ಆಮ್ಯಾಕೆ ನೀನು ಹೋಯ್ತೀಯ, ಹೋಗಂಗೆ ನಾನು ಮಾಡೇ ಮಾಡ್ತೀನಿ ಅಂತ ಸುಭಾಷ ಮನಸ್ಸಲ್ಲೇ ಅನ್ಕೊತಾ ಇರ್ತಾನೆ. ಈ ಕಡೆ ಡೈನಿಂಗ್ ಹಾಲಲ್ಲಿ ವಿದ್ಯಾ ಮತ್ತು ಮೋಹನ, ಈಶ್ವರಿ ಎಲ್ಲ ಊಟ ಬಡ್ಸೋಕ್ಕಂತ ನಿಂತ್ಕೊಂಡು ಇರ್ತಾರೆ. ಭದ್ರ ಬನ್ನಲ್ಲ, ಕೂತ್ಕೋ ಭದ್ರ ಅಂತ ಈಶ್ವರಿ ಹೇಳ್ತಾಳೆ. ಈಶ್ವರಿ ಎಲ್ಲ ಬಂದ್ಬಿಡ್ಲಿ, ಒಂದೇ ಸರಿ ಬಡಿಸ್ಬಿಡವ ಅಂತ ಮೋಹನ ಹೇಳ್ತಾಳೆ. ಕರೆಕ್ಟೆ, ಸರಿ ಅಕ್ಕ ಅಂತಾಳೆ ಈಶ್ವರಿ. ಭದ್ರ ವಿದ್ಯನ್ಗೆ ಸೊಂಟ ಗಿಲ್ತಾನೆ. ಇವಳು ಹಬ್ಬ ಅಂತ ಕಿರ್ಚ್ಕೊಂಡು ಅದು ಅದು ಅಂತ ಇರ್ತಾಳೆ ಅವ್ರ ಅತ್ತೆ ಕೇಳಿದ್ದಕ್ಕೆ. ಅದು ಸುಡ್ತಾ ಇರೋ ಪಾತ್ರೆನ ಮುಟ್ಟಿರಬೇಕು ಅಂತ ಹೇಳ್ತಾನೆ ಭದ್ರ. ಅಲ್ವೇ ನಮ್ಮಿ ಅಂತ ಕೇಳ್ತಾನೆ ಭದ್ರ. ಹ್ಞೂ ಅಂತ ಹೇಳ್ತಾಳೆ ವಿದ್ಯಾ. ಅಲ್ಲ ಕಣವ್ವ, ನೋಡ್ಕೊಂಡಲ್ವೇ ಮುಟ್ಟೋದು ಅಂತ ಮೋಹನ ಕೇಳ್ತಾಳೆ. ಈಶ್ವರಿ ಹಪ್ಳ ಕರಿಯೋದನ್ನು ಮರ್ತ್ಬಿಟ್ಟಿವ್ನಿ, ನನ್ನ ಜೊತೆ ಒಂಚೂರು ಬಂದು ಸಹಾಯ ಮಾಡು ಅಂತ ಈಶ್ವರಿನೂ ಮೋಹನ ಅಲ್ಲಿಂದ ಹೊರಟೋಗ್ತಾರೆ. ಗೌಡ್ರೆ, ಏನು ನಿಮ್ಮ ತರಲೆ ಕೆಲಸಗಳು, ಅವ್ರ ಮುಂದೆ ಎಲ್ಲ ನನಗೆ ಏಟು ಮುಜುಗರ ಆಯಿತು ಗೊತ್ತೇ, ಅವರೆಲ್ಲ ಏನು ಅನ್ಕೊಳಕ್ಕಿಲ್ಲ ಅಂತ ವಿದ್ಯೆ ಹೇಳ್ತಾಳೆ. ಏನು ಅನ್ಕೊಂತಾರಮ್ಮಿ? ಅಲ್ಲ ಕಣಮ್ಮಿ, ನನ್ನೆಂಡ್ರ ಸೊಂಟವ ನಾ ಗಿಲ್ ಗಿಟ್ ಕಿವಿಟ ಯಾರ ಅಪ್ಪಣೆ ತಗೋಬೇಕಮ್ಮಿ ಅಂತ ಭದ್ರ ಹೇಳ್ತಾನೆ.
ಯಾಕೆ?
ಗೌಡ್ರೆ, ಹಂಗನ್ಬಿಟ್ಟು ಎಲ್ರ ಮುಂದೆ ಹಿಂಗೆ ಮಾಡೋದು ಸರಿಯೇ? ಇತ್ತೀಚೆಗೆ ನೀವು ಶಾನೆ ತರಲೆ ಆಗೋಗಿದ್ದೀರ ಗೌಡ್ರೆ ಅಂತ ವಿದ್ಯಾ ಹೋಗೋಕೆ ಹೋಗ್ತಾಳೆ. ಹಿಂದೆಗಡೆಯಿಂದ ಸೆರಗಿಡ್ಕೊಂಡು ಎಳ್ಕೊತಾನೆ ಭದ್ರ. ಗೌಡ್ರೆ ಬಿಡಿ, ಏನಿದು ಹುಡುಗಾಟ? ಗೌಡ್ರೆ ಬಿಡಿ ವಿದ್ಯಾ ಹಿಂಗಂತಾಳೆ. ಬಿಡಕ್ಕಿಲ್ಲಮ್ಮಿ, ಅದೇನಮ್ಮಿ ಮಾಡ್ತೀಯಾ ಅಂತ ಭದ್ರ ಕೇಳ್ತಾನೆ. ನೀವೇನಾದರೂ ಬಿಟ್ಟಿಲ್ಲಂದರೆ ಅತ್ತೆ ತಗೋಗಿ ಎಲ್ಲನೂ ಹೇಳ್ಬಿಡ್ತೀನಿ ಅಟೆಯ ಅಂತ ವಿದ್ಯಾ ಹೇಳ್ತಾಳೆ. ಅತ್ತೆ ತಗೋಗಿ ಹೇಳ್ತೀಯಾ? ಅವ್ರ ಅತ್ತೆ ತಗೋಗಿ ಹೇಳಮ್ಮಿ, ನೀನು ಯಾರ ತಾಗ ಹೋಗಿ ಹೇಳಿದ್ರು ನಾ ಬಿಡಕ್ಕಿಲ್ಲ ಅಂದರೆ ಬಿಡಕ್ಕಿಲ್ಲ ಅಂತ ಭದ್ರ ಹೇಳ್ತಾನೆ. ವಿದ್ಯಾ ಒಂದು ಸ್ವಲ್ಪ ಬಾರವ್ವ ಇಲ್ಲಿ ಅಂತ ಮೋಹನ ಕೂಗ್ತಾಳೆ ವಿದ್ಯಾನ. ಗೌಡ್ರೆ ಬಿಡಿ ಗೌಡ್ರೆ, ಅತ್ತೆ ಕರೀತಾವ್ರೆ ಅಂತ ಹೇಳ್ತಾಳೆ ವಿದ್ಯಾ. ಯಾರು ಕರೆದ್ರೂ ಅಷ್ಟೇ, ನಾನು ಬಿಡೋಕ್ಕಿಲ್ಲ ಅಂದರೆ ಬಿಡೋಕ್ಕಿಲ್ಲ ಅಂತ ಹೇಳ್ತಾನೆ ಭದ್ರ. ಅಷ್ಟೊತ್ತಿಗೆ ಈಶ್ವರಿ ನಿಮ್ಮ ಅಪ್ಪನಿಗೆ ಊಟ ಬರೋಕ್ಕೆ ಇನ್ನೂ ಟೈಮ್ ಆಗಿಲ್ಲ ಅಂತ ಮಗಳು ಕೂಡ ಹೇಳ್ಕೊಂಡು ಬರ್ತಾಳೆ ಡೈನಿಂಗ್ ಹಾಲ್ಗೆ. ಅಲ್ಲ ಕಣಮ್ಮ, ಮೋನಿ ಅಮ್ಮ ಕರೀತಾನೆ ಐತೆ, ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಾ ಇದೀಯಾ, ಹೋಗಿ ಒಳಕ್ಕೆ ಅಂತ ಈಶ್ವರಿ ಹೇಳ್ತಾಳೆ. ಕರೀತಾವ್ರಲ್ಲ ಹೋಗಮ್ಮಿ ಅಂತ ಭದ್ರ ಹೇಳ್ತಾನೆ. ವಿದ್ಯಾ ಸ್ಯಾರಿ ಸೆರಗನ್ನ ಕಿತ್ಕೊಂಡು ಭದ್ರನ ಕೈಲಿಂದ ಹೋಗ್ತಾಳೆ. ಭದ್ರನೂ ಕೈ ತೊಳ್ಕೊಬರ್ತೀನಿ ಅಂತ ಹೇಳಿ ಎದ್ದೋಗ್ಬಿಡ್ತಾನೆ. ನೋಡ್ದೆ ನಾವ ನಮ್ಮ ಮುಂದ್ಕೂಟೆನೆಯ ಇಷ್ಟೊಂದು ಸರ್ಸ ಸಲ್ಲಾಪ ಆಡ್ತಾವ್ರಲ್ಲ, ಅದಿನ್ನೇಟ್ ಹತ್ರ ಆಗಿರ್ಬೇಡ ಅವರು ಅಂತ ಚಿತ್ರ ಹೇಳ್ತಾಳೆ. ಹತ್ರ ಆಗಬೇಕು ಚಿತ್ರ, ತುಂಬ ಹತ್ರ ಆಗಿ ಬಿಟ್ಟು ಬದುಕೋದಕ್ಕಾಗೋದೇ ಇಲ್ಲ ಆದಮೇಲೆ ತಾನೇ ದೂರ ಆಗಿದ್ದ ನೋವು ಕಾಡೋದು. ಜೋಡಿ ಅಕ್ಕಿ ಹಂಗಿರೋ ಇವರನ್ನ ದೂರ ಮಾಡಿ ದಿನ ನರಳಿ ನರಳಿ ಸಾಯಬೇಕು, ಹಂಗೆ ಮಾಡ್ತೀನಿ ನೋಡು ಅಂತ ಈಶ್ವರಿ ಹೇಳ್ತಾಳೆ. ಇತ್ತ ಸಾವಿತ್ರಿ ಸಾವಿತ್ರಿ ಮಗಳು ಮಾತಾಡ್ಕೊತಾ ಇರ್ತಾರೆ. ಯಾಕೆ ಇಷ್ಟೊತ್ತಲ್ಲಿ ಓಡಾಡ್ತಾ ಇದೀಯಾ, ಕೊಳ್ಳಿ ದೆವ್ವದ ಥರ ಅಂತ ಹೇಳ್ತಾಳೆ ಸಾವಿತ್ರಿ. ಅಲ್ಲ ಕಣ್ ಸಾವಿತ್ರಿ, ಅಲ್ಲ ಕಣವ್ವ, ಒಂದಲ್ಲ ಎರಡಲ್ಲ ಒಟ್ಟಿಗೆ 1/4 kg ಚಿನ್ನ. ಮದುವೆಲಿ ನೋಡಿದ್ರೆ ಅಷ್ಟೊಂದು ಒಡವೆ ಕೊಟ್ಟರು, ಈಗ ನೋಡಿದ್ರೆ 1/4 kg ಚಿನ್ನ ಮಾಡಿಸ್ತವ್ರೆ. ಅದನ್ನೆಲ್ಲ ನೆನೆಸ್ಕೊಂಡ್ರೆ ಬೆಂಕಿ ಸುರ್ಕೊಂಡಂಗೆ ಆಯ್ತೈತೆ, ಇನ್ನು ನಿದ್ದೆ ಎಲ್ಲಿಂದ ಬರ್ತದವ್ವ ಅಂತ ಸಾವಿತ್ರಿ ಮಗಳು ಕೇಳ್ತಾಳೆ. ಈ ಮಾತು ಕೇಳಿ ಸಾವಿತ್ರಿ ನಗಾಡ್ತಾ ಇರ್ತಾಳೆ. ಅಲ್ಲ, ನನ್ನ ಸಂಕಟ ನನ್ನ ಒದ್ದಾಟ ನಿನ್ಗೆ ತಮಾಷೆ ಆಗಿದ್ದತೆ, ಅದಕ್ಕೆ ಹಿಂಗೆ ನಗ್ತಾ ಇದೀಯಾ ಅಂತ ಸಾವಿತ್ರಿ ಮಗಳು ಕೇಳ್ತಾಳೆ. ಅದಕ್ಕಲ್ಲ ಕಣೆ ಅಂತ ಸಾವಿತ್ರಿ ಹೇಳ್ತಾಳೆ. ಮತ್ತೆ ಇನ್ಯಾಕೆ ಸಾವಿತ್ರಿ ಮಗಳು ಕೇಳ್ತಾಳೆ. ಸುಭಾಷನ್ ಮದುವೆಯಲ್ಲಿ ನಿಮ್ಮ ಅತ್ತೆ ಸಂಭ್ರಮ ಪಟ್ಟಾಗ ಈ ಮದುವೆ ನಡೆಯೋಕ್ಕಿಲ್ಲ ಅಂತ ಹೇಳ್ದೆ ತಾನೆ, ಹಂಗೆ ಈಗಲೂ ಹೇಳ್ತಾವನಿ ಕೇಳು, ನಾಳೆ ಫಂಕ್ಷನ್ನು ನಡೆಯೋಕ್ಕಿಲ್ಲ ಅಂತ ನನ್ನ ಮನಸ್ಸು ಹೇಳ್ತದೆ ಅಂತ ಸಾವಿತ್ರಿ ಹೇಳ್ತಾಳೆ. ನಿನಗೆಲ್ಲೋ ಭ್ರಾಂತ ಅಷ್ಟೇ ಅಟೆಯ, ಅದು ಹೆಂಗೆ ನಡೆಯೋಕ್ಕಿಲ್ಲ ಅಂತ ಸಾವಿತ್ರಿ ಮಗಳು ಕೇಳ್ತಾಳೆ. ನೋಡೆ, ನಾ ಮೊದಲಿಂದನೂ ಹೇಳ್ತಾನೇ ಇದ್ದೆ, ಆ ವಿದ್ಯನ್ಗೆ ಏನೋ ಒಂದು ದೊಡ್ಡ ಆಪತ್ತು ಕಾದದೆ ಅಂತ. ನಾಳೆ ಒತ್ತಾರಿಕೆ ಆ ಫಂಕ್ಷನ್ನಲ್ಲಿ ಆ ಆಪತ್ತು ಬಂದೇ ಬರ್ತದೆ ಅನ್ನಿಸ್ತದೆ. ನನ್ನ ಮನಸ್ಸಲ್ಲಿರೋದು ದಿಟ ಆದರೆ ಬರೋ ಶುಕ್ರವಾರ ಈ ಫಂಕ್ಷನ್ ನಡೆಯೋಕ್ಕಿಲ್ಲ ಅಂತ ಸಾವಿತ್ರಿ ಹೇಳ್ತಾಳೆ. ಅವತ್ತೇನೋ ನಿನ್ನ ಹೇಳಿದ್ದು ಅಳುಕು ಬುಳುಕು ನಡೆದೋಯ್ತು, ಇದು ನಡಿಬೇಕು ಅಂತ ಕಾನೂನಿದ್ದತೆ ಅಂತ ಸಾವಿತ್ರಿ ಮಗಳು ಕೇಳ್ತಾಳೆ. ಕಾನೂನೇನಿಲ್ಲ, ಆದರೆ ಗ್ಯಾರಂಟಿ ಕೊಡ್ತೀನಿ, ನಾಳೆ ಫಂಕ್ಷನಲ್ಲಿ ಏನೋ ಒಂದು ರಾಧಾಂತ ಆಗೇ ಆಯ್ತದೆ ಅಂತ ನನ್ನ ಮನಸ್ಸು ಹೇಳ್ತೈತೆ, ಈ ಫಂಕ್ಷನ್ ನಡೆಯೋಕ್ಕಿಲ್ಲ ಅಂತ ಸಾವಿತ್ರಿ ಹೇಳ್ತಾಳೆ. ಅಲ್ಲ ಕಣವ್ವ, ನಿನ್ನ ಮನಸ್ಸಿಗೆ ಅನಿಸಿದ್ದನ್ನು ಅದೇ ಹೆಂಗಷ್ಟು ನಿಖರವಾಗಿ ಹೇಳಿಯೇ ಇದಾಗಕ್ಕೆ ಇಲ್ಲ ಅಂತ ಅಂತ ಸಾವಿತ್ರಿ ಮಗಳು ಕೇಳ್ತಾಳೆ. ಅದೆಲ್ಲ ನನಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಈ ಫಂಕ್ಷನ್ಗೆ ಏನಾದರೂ ವಿಘ್ನ ಬಂದೇ ಬರ್ತದೆ, ಆದರೆ ಅದ್ಯಾವ ರೂಪದಲ್ಲಿ ಬರ್ತದೆ ಅಂತ ಒತ್ತಾರೆ ಗೊತ್ತಾಗ್ತದೆ. ಸರಿ, ನಂಗೆ ನಿದ್ದೆ ಬರ್ತದೆ ಬಾ ಅಂತ ಹೇಳಿ ಸಾವಿತ್ರಿ ಹೋಗ್ತಾಳೆ. ಇತ್ತ ನಿನ್ನೆ ನಂಬಿದ್ದೀನಿ, ಯಾವತ್ತೂ ನಮ್ಮ ಮಗಳ ಕೈ ಬಿಡಬೇಡಪ್ಪ ಅಂತ ರತ್ನ ಹೇಳ್ತಿರ್ತಾಳೆ. ಅಯ್ಯ ಅವ್ವ, ಈಗ ಅಕ್ಕನ ಕಮ್ಮಿ ಏನಾಗದೆ ಅಂತ ನೀವು ಈಟೊಂದು ಯೋಚನೆ ಮಾಡ್ತಿದೀಯ? ಈ ತಾಳಿ ಶಾಸ್ತ್ರ ಒಂದು ಯಾವ್ದು ಅಡೆ ತಡೆ ಇಲ್ಲದ್ರೆ ನಡೆದೋದ್ರೆ ನನಗಷ್ಟೇ ಸಾಕು. ಯಾಕೋ ಈ ವಿಷಯ ಕೇಳ್ದಾಗಿನಿಂದ ಮನಸ್ಸಿಗೆ ಒಂಥರ ತಳಮಳ ಆಯ್ತದೆ, ಏನೋ ಒಂಥರ ಆತಂಕ ಅಂತ ರತ್ನ ಹೇಳ್ತಾಳೆ. ಅಯ್ಯೋ ದಡ್ಡಿ, ಅಲ್ಲಿ ನೋಡಿದ್ರೆ ನಮ್ಮ ಬೀಗರು ನಮ್ಮ ಮನೆ ಸೊಸೆ ಮುದ್ದು ಸೊಸೆ ಅಂತ ಮೆರೆಸ್ತಾ 1/4 kg ಚಿನ್ನ ಉಡುಗೊರೆ ಯಾಕೆ ಕೊಡ್ತಾವ್ರೆ? ಹಂಗೆ ನೋಡಿದ್ರೆ ಅದ್ಯಾವರು ನಮ್ಮ ಮಗಳ ಜೀವನನ ಸೂಪರಾಗಿ ಮಡಗಿದ್ದಾನೆ, ಇನ್ನು ನೋಡಿದ್ರೆ ಸುಮ್ಮ ಸುಮ್ಮನೆ ಚಿಂತೆ ಮಾಡ್ತೀಯಪ್ಪ ಅಂತ ವಿದ್ಯೆಯವ್ರ ತಂದೆ ಹೇಳ್ತಾರೆ. ಅದೆಲ್ಲ ದಿಟ ಕಣಯ್ಯ, ಆದರೂ ಯಾಕೋ ನನ್ನ ಮಗಳು ಆ ವಿಷಯ ಹೇಳ್ದಾಗಿನಿಂದ ಏನೋ ಒಂಥರ ಆತಂಕ, ಏನೋ ಒಂಥರ ಸಂಕಟ ಆಯ್ತಾದೆ ಅಂತ ರತ್ನ ಹೇಳ್ತಾಳೆ. ನೋಡೆ ರತ್ನ, ಈ ತಪ್ಪನ್ನು ನಾನು ನೆನೆಸ್ಕೊಂಡ್ರೆ ಬಿಸಿ ಬಿಸಿ ಬಾತ್ನ ತಿಂದಾಗ ಗಂಟ್ಲು ಹೆಂಗೆ ಸುಡ್ತದೋ ಹಂಗೆಯ ಈ ತಪ್ಪನ್ನ ನೆನೆಸ್ಕೊಂಡ್ರೆ ನಿನ್ನ ಮನಸ್ಸಿಗೆ ಬೇಸರ ಆಯ್ತಾದೆ, ಮೊದಲು ಅದನ್ನು ಅರ್ಥ ಮಾಡ್ಕೋ ಅಂತ ವಿದ್ಯಾವ್ರ ಅಜ್ಜಿ ಹೇಳ್ತಾಳೆ. ನೋಡಮ್ಮಿ, ಒಂದು ತಿಳ್ಕೊಬಿಡು, ಗೌಡ್ರ ಮನೇಲಿ ನಮ್ಮ ಮಗಳು ಶಾನೆ ಚೆಂದಾಗಿರ್ತಾಳೆ, ಆ ಎಟ್ಟಿನಲ್ಲಿ ಮಹಾರಾಣಿ ಹಂಗೆ ಬದುಕೋದ್ರಲ್ಲಿ ಎರಡು ಮಾತಿಲ್ಲ. ನನ್ನ ಮಗಳು ಅದೃಷ್ಟವಂತೆ ಕಣೆ, ಅವಳ ಕಾಳ್ಗುಣದಿಂದ ದೂರ ಆಗಿದ್ದಪ್ಪ ಮಗಳು ಒಂದಾಗಿದ್ದಾರೆ ಅಂದಮೇಲೆ ನನ್ನ ಮಗಳನ್ನ ದೂರ ಮಾಡೋಕೆ ಆಯ್ತದೆ? ನೋಡ್ತಾ ಇರು, ಇನ್ಮೇಲೆ ಅವಳು ಎಲ್ಲೆಲ್ಲಿ ಹೆಜ್ಜೆ ಮಾಡ್ತಾಳೋ ಅಲ್ಲೆಲ್ಲ ಎಮ್ಮೆ ಹೂಗಳು ಅರಳ್ತಾವೆ ಅಂತ ವಿದ್ಯೆಯವ್ರ ತಂದೆ ಹೇಳ್ತಾರೆ. ಅವಳು ಹಂಗೆ ಬದುಕಲಿ ಅನ್ನೋದೇ ನನ್ನ ಆಸೆ ಅಂತ ರತ್ನ ಹೇಳ್ತಾಳೆ. ಅವ್ವ, ಖಂಡಿತವಾಗ್ಲೂ ನೀನು ಬಯಸಿದ್ದಕ್ಕಿಂತಲೇ ತುಂಬ ಸೂಪರಾಗಿರ್ತಾರೆ ಬಿಡು ಅಂತ ವಿದ್ಯಾ ತಂಗಿ ಹೇಳ್ತಾಳೆ. ಲೇ ರತ್ನಿ, ಚಿನ್ನದಂಥ ಗಂಡ ದೇವ್ರಂಥ ಅತ್ತೆ ಮಾವ ಸಿಕ್ಕಿರೋವಾಗ ಅವಳಿಗೇನಾದದು? ನೀನಿವಾಗ ಸುಮ್ಕೆ ದಿಗಿಲು ಬೀಳೋದು ಬಿಟ್ಟು ತ್ಯಾಮ ಏನಾದರೂ ಇದ್ದರೆ ನೋಡೋಗು ಅಂತ ಅಜ್ಜಿ ಹೇಳ್ತಾಳೆ, ವಿದ್ಯಾವ್ರ ಅಜ್ಜಿ. ನನ್ನ ಮಗಳು ಬಂಗಾರದಂಥ ಬದುಕಿಗೆ ಯಾವ ಕೆಟ್ಟ ದೃಷ್ಟಿ ಬೀಳದೆ ಇದ್ದರೆ, ಅವಳ ಬದುಕು ಚೆನ್ನಾಗಿದ್ದರೆ ಅಷ್ಟೇ ಸಾಕು, ಇದನ್ನೇ ನಾನು ಆ ದೇವ್ರ ಹತ್ರ ಬೇಡ್ಕೊಳ್ಳೋದು ಅಂತ ಕೈ ಮುಗಿದು ದೇವ್ರಿಗೆ ಬೇಡ್ಕೊತಾ ಇರ್ತಾಳೆ ರತ್ನ. ಆಮ್ಯಾಕೆ ಗೋವಿಂದ ಎಲ್ಲ ಬೂತ್ಕೂ ಏಜೆಂಟ್ನ ಕಳಿಸೋ ವ್ಯವಸ್ಥೆ ಆಗಿದೆಯಾ ಅಂತ ಕೇಳ್ತಾನೆ ರಾಮೇಗೌಡ, ಶಿವರಾಮೇಗೌಡ. ಹ್ಞೂ ಅಣ್ಣ, ನಮ್ಮ ಪಾರ್ಟಿ ಆಫೀಸ್ನಿಂದನೇ ಎಲ್ಲ ಪಂಚಾಯತಿಗೂ ತಲುಪಿಸಿದ್ದೀವಿ ಅಂತ ಗೋವಿಂದ ಹೇಳ್ತಾನೆ. ಅಷ್ಟರಲ್ಲಿ ವಿದ್ಯಾ ಕಾಫಿ ತಗೊಂಡು ಚಿಕ್ಕಮಾವ ಅಂತ ಬರ್ತಾಳೆ. ವಿದ್ಯಾ ಕಾಫಿ ಎಲ್ಲರಿಗೂ ಕೊಟ್ಟು ಭದ್ರನ್ಗೂ ಕೊಟ್ಟು, ಅತ್ತೆರ ಮುಂದೆನೇ ನನ್ನ ಆಟ ಆಡಿಸ್ತಿದ್ರಲ್ಲ, ಮಾಡ್ತೀನಿರು ನಿಮಗೆ ಅಂತ ಮನಸ್ಸಿನಲ್ಲಿ ಭದ್ರನ್ನ ಚೂಟ್ತಾಳೆ. ಭದ್ರ ಅಪ್ಪಯ್ಯ ಅಂತ ಕಿರ್ಚ್ಕೊತಾನೆ. ಯಾಕ್ಲ ಮಗ ಇಲ್ಲೇ ಅವನಿ ಅಷ್ಟೊಂದು ಜೋರ್ಗ ಕೂಗ್ತಾ ಇದೀಯಾ ಅಂತ ಶಿವರಾಮೇಗೌಡರು ಕೇಳ್ತಾರೆ. ಅಪ್ಪಯ್ಯ, ಅದು ಅದು ಕಾಫಿ ತಣ್ಣಗದೆ ಅಂತ ಹೇಳ್ದೆ ಅಪ್ಪಯ್ಯ ಅಂತ ಹೇಳ್ತಾನೆ ಭದ್ರ. ಅಲ್ಲ ಕಣ್ಲ, ಈಗ ತಾನೇ ಅಲ್ವೇನ ಕೊಟ್ಟಿದ್ದು ಅಂತ ಹೇಳ್ತಾನೆ ಶಿವರಾಮೇಗೌಡ್ರು. ಓ ಹೌದಲ್ವೇ, ಅದು ಸರಿಯೇ ಅಂತ ಅಂತಾನೆ ಭದ್ರ. ಇನ್ನೊಂದು ಸರಿ ಚೂಟ್ತಾಳೆ ವಿದ್ಯಾ. ಅಪ್ಪಯ್ಯ ಅಂತ ಕಿರ್ಚ್ಕೊತಾನೆ ಭದ್ರ. ನಾನು ಆಟಂತಿಂದ ನೋಡ್ತಾ ಇದ್ದೀನಿ, ನನ್ನ ಮುಂದೆಗೇನೇ ಹುಡುಗಾಟ ಆಡ್ತೀರೇ ಅಂತ ಶಿವರಾಮೇಗೌಡರು ಕೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.